ಬೆಳಗಾವಿ ಜಿಲ್ಲೆಗೆ ವಿಶೇಷ ಏ ಇಲ್ಲ ಹಂಗೇನೇ ನೋಡ್ರಿ ಎಲ್ಲೆಲ್ಲಿ ಅಲ್ಲಿ ದರ್ಶನ ತಗೊಂಡು ಹೋಗೋದು ರೆಣ್ಕಾ ಅಲ್ಲಮ್ಮ ನಮ್ಮ ಮನೆಯವ್ರಿಗೆ ಮೊದ್ಲೇನಂದು ಯಾಕಂದ್ರೆ ನಮ್ಮ ಹಿಂದೆ ಬಸ್ಗಳಿದ್ದು ರೇಣುಕಾ ಟ್ರಾವೆಲ್ಸ್ ಅಂತ ಅದಕ್ಕ ಇವತ್ತ ಇಲ್ಲಿ ನಮ್ಮ ಬೈಲಂಗಲ್ ತಾಲೂಕಿನಲ್ಲಿ ಕಾರ್ಯಕ್ರಮ ಇತ್ತು ಅದು ಮುಗಿಸ್ಕೊಂಡು ಎಲ್ಲಮ್ಮನ ದರ್ಶನ ತಗೊಂಡು ಹೋಗೋದು ಬಿಜಾಪುರ ಬೆಳವಾಡಿ ಮಲ್ಲಮ್ಮ ಕಿತ್ತೂರು ಚೆನ್ನಮ್ಮ ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ನಮಗೆಲ್ಲ ಆದರ್ಶ ಅಲ್ಲ ರೀ ಕ್ರಾಂತಿ ನಮಗೆ ಔರಂಗಜೇಬು ಯಾವ ಮಗ ಅಕ್ಬರ್ ಅವ್ರು ಯಾರು ಅಲ್ಲ ಕ್ರಾಂತಿ ನೆಲದಿಂದ ಈ ಪ್ರವಾಸ ತೆರಳಿದ್ರು ಸಂಗೊಳ್ಳಿ ರಾಯಣ್ಣ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಇವರೆಲ್ಲ ಇಲ್ಲಿ ಹುಟ್ಟಿದಂಥ ಪುಣ್ಯಭೂಮಿ ಬೆಳಗಾವಿ ಜಿಲ್ಲೆ ಅದಕ್ಕೆ ಇಲ್ಲಿದಿಂದಲೇ ನಮ್ಮ ಹೋರಾಟ ಕ್ರಾಂತಿ ಪ್ರಾರಂಭ ಆಗಿದ್ದು ಇಲ್ಲಿದಿಂದೆ ಮೊದಲನೇದ್ದು ಭಿನ್ನಮತಿಯ ಅಂತೀರಿ ನಾವು ನಿಷ್ಠಾವಂತರು ಬೆಳಗಾವಿ ಇಲ್ಲೇ ಸಭೆ ಮಾಡಿದ್ವಿ ರಮೇಶ್ ಜಾರಕಿಹೊಳಿ ಅವರು ನಾವು ಎಲ್ಲಾರು ಇಲ್ಲೇ ಸಭೆ ಮಾಡಿನೇ ನಾವು ಯಶಸ್ವಿ ಆಗದೀವಿ ಚಾಟನೆ ಮಾಡಿರ್ಬೋದು ಈ ನಾವು ಸ್ವಲ್ಪ ದಿವ್ಸಾಗ ಅವರು ಮಾಡೋ ಕಾಲ ಬರ್ತದೆ ಜನರಿಂದ ಹೈಕಮಾಂಡ್ ಅವ್ರನ್ನ ತೆಲೆಮಾಕು ಹೊಂದಿರ್ಬೋದು ಆದ್ರೆ ಜನ ತೆಲಮುಡ್ಸ ಅಲ್ಲ ಮಹಾರಾಷ್ಟ್ರದ ಬಿಜೆಪಿ ಜೆ ಪಿ ಹೇಳೋ ಪ್ರಕಾರ ಮತ್ತೆ ಯತ್ನಾಳ್ ಅವರು ವಾಪಸ್ ಬಿ ಜೆ ಪಿಗೆ ಬರ್ತಾರೆ ಹಾಗೆ ಅಂತೇಳಿ ಒಂದಿಷ್ಟು ಅಧಿವೇಶನ ಮುಗಿಲಿ ನಾವು ಮಾತಾಡ್ತೀವಿ ನಾವಂತೂ ಈ ಕುಟುಂಬದಿಂದ ಬಿಜೆಪಿ ಜೆ ಪಿ ನಾವು ಬರೋದಿಲ್ಲ ಬಿಜೆಪಿಗೆ ಜೆ ಎಲ್ಲಿ ಏನು ಕೆಲಸ ಐತೆ ಇನ್ನು ವಿಜೇಂದ್ರ ಮುಖ್ಯಮಂತ್ರಿ ಮಾಡ್ಲಾಕ ಅವನ ವಿಜೇಂದ್ರನ ಮಗ ಅಥವಾ ರಾಘವೇಂದ್ರ ಯಡಿಯೂರಪ್ಪನ ಮಗನ ರಾಜ್ಯ ಅಧ್ಯಕ್ಷ ಮಾಡ್ಲಾಕೆ ಬರ್ಬೇಕೇನ ಮೊದಲು ಏನು ಪ್ರಧಾನಮಂತ್ರಿಗಳು ಹೇಳ್ಯಾರಲ್ರಿ ವಂಶವಾದ ಭ್ರಷ್ಟಾಚಾರ ಅಡ್ಜಸ್ಟ್ಮೆಂಟ್ ನೈಚಲ್ಯಾಗ ಕರ್ನಾಟಕದಾಗ ಅದನ್ನು ಮಾಡಿ ತೋರಿಸಲಿ ಅಲ್ಲಿ ನಾವು ತಮ್ಮ ಸುಮಾರು ದೊಡ್ಡದಾದಂಥ ಸಭೆಯನ್ನು ಮಾಡ್ತೈತೆ ರೀ ಬಿಜಾಪುರದಲ್ಲಿ ಭಾಳ ದೊಡ್ಡದಾದಂಥ ಸಂವೇಷ ಮಾಡ್ಬೇಕು ಅಂತ ಪರವಾಗಿ ಅದಕ್ಕೆ ಘನ ಏನೇನು ಆಗ್ತೈತಿ ನೋಡ್ಬೇಕು ರೀ ಈಗೇನು ಭಾಳ ಗಡ್ಬಿಡಿ ಇಲ್ಲ ಇನ್ನೂ ಮೂರು ವರ್ಷ ಐತಿ ಇಲ್ಲ ಈಗೇ ಎಲ್ಲ ಮಾಡಿ ಖಾಲಿ ಕೈ ಮಾಡ್ಕೊಳೋದಿಲ್ಲ ಚುನಾವಣೆ ಬರಲಿ ಪರವಾಗಿ ಮಾತಾಡುವಂಥ ಸ್ವಾಮೀಜಿಗಳನ್ನ ಮಠದಿಂದ ಅಂದರೆ ಅವ್ರನ್ನ ತೆಗಿಬಂದಾವನೆ ಮಾಡೋಣ ಬಂದವ್ ನಿಟ್ಟಿನಲ್ಲಿ ವಿಜಯಂದ್ರೆ ಕಷ್ಟಪ್ರಿ ನೋಡಿರಿ ಹನ್ ಹಂದಿಗಳ ಬಗ್ಗೆ ಮಾ ನಾನು ಪ್ರಶ್ನೆ ಕೇಳಿ ಹಂದಿ ಇದ್ದಂಗೆ ಅದು ಇದೇ ಕುಡಲ ಸಂಗಮ ಸ್ವಾಮಿಗಳ್ನ ಯಾರ್ಯಾರು ದಿಲ್ಲಿಗೆ ಹೋಗ್ಯಾರ ಅವ್ರ ಮಕ್ಕಳಿಗೆ ಅವ್ರ ಹೆಂಡ್ರಿಗೆ ಟಿಕೆಟ್ ಕೊಡ್ಲಿಕ್ಕೆ ನಾವು ಒಮ್ಮೆ ಯಾರು ಬಿ ಜೆ ಪಿ ನಾಯಕರ ಬಳಿ ಕರ್ಕೊಂಡು ಹೋಗೀನಿ ನನಗೇನು ಮಂತ್ರಿ ಮಾಡಿರಿ ಅಥವಾ ನಮ್ಮದು ಕುಡಲ ಸಂಗಮ ಸ್ವಾಮಿಗಳ ಸಂಬಂಧ ಮೀಸಲಾತಿ ನನ್ನ ಬ ರಾಜಕೀಯ ಭವಿಷ್ಯಕ್ಕಾಗಿ ಕೂಡಲ ಸಂಗಮ್ ಸ್ವಾಮಿಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಉಪಯೋಗ ಮಾಡ್ಕೊಂಡ ವಿನಯ್ ಕುಲಕರ್ಣಿನೂ ಮಾಡ್ಕೊಂಡ ಯಾವ ಎಂದ ಹಂದಿ ನಿಮ್ಗೆ ಹೇಳಕ್ಕಲ ಹಂದಿನೂ ಅವಶ್ಯ ನನಗನೇ ಅವಶ್ಯರೀ ಮಂತ್ರಿಯಾಗಿ ಏನು ಮಾಡಂಗಿದಿರಿ ಈ ಮಂತ್ರಿ ಇಲ್ಲ ಆದ್ದೇ ಇಷ್ಟು ಪವರ್ಫುಲ್ ಅದೀವಿ ಮಂತ್ರಿ ಸುಮ್ಮನೆ ಸುಮ್ನೆ ಸಿಎಂ ಮನೆ ಮುಂದೆ ದಿನ ಮುಂದೆ ಹೋಗ್ನೇ ಸರ್ ಸರ್ ಅನ್ಬೇಕು ಬೊಮ್ಮ ಮನಿಗೆ ಬರ್ತಿದ್ರು ಕೆಲವು ಮಂತ್ರಿಗಳು ಏಯ್ ನಡೆಯಲೇ ಇರ್ತಿದ್ರು ಇಷ್ಟು ಹತ್ತಿ ಗೌರವ ಕಳ್ಕೊಂಡು ನಾ ರಾಜಕಾರಣ ಮಾಡಿಲ್ಲ

ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎತ್ನಾಳ ಅವರು ಏನ ಎಂತ ಬರ್ಲಿ ಅದನ್ನ ತಿರುಕನ ಕನಸನ್ನ ಕಾಣ್ತಿದ್ದ ಅಂತ ನೀವು ಆ ಹಂದಿಯ ಪ್ರಶ್ನೆಗಳಿಗೆ ಉತ್ತರ ಹೇಳುದಿಲ್ಲಾ ದಯ್ವಿಟ್ಟು ಕೇಳ್ಬ್ಯಾಡ್ರಿ ಸರಿ ಈ ಅಂತಹ ಹಂದಿಗಳದ್ದು ಯಾಕೆ ಕೇಳ್ತೀರಪ್ಪ ನಿಮ್ಗ ಯಾರು ವಿಜೇಂದ್ರ ಹೇಳ ಕಳಿಸ್ಯಾನಾ ಯಾಕಿಂತ ಪ್ರಶ್ನೆ ಕೇಳಾಕತ್ತೀರಿ ನೀವು ನಿಮ್ಮ ಸಮಾಜವ್ರು ಏ ಇರಲಾಕ ಅದಾವ ನಿಮ್ಮ ಕೆಲ ಸಮಾಜಕ್ಕ ಅಷ್ಟೇ ನಾ ಸೀಮಿತ ಇಲ್ಲ ಈ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ನಾ ಜನಪ್ರತಿನಿಧಿಯಾಗಿ ಕೆಲಸ ಮಾಡೀನಿ ಯಾರು ಯಾರು ಮಾತಾಡ್ಯಾರೀ ಇವತ್ತು ಹಾಲು ಮತಕ್ಕೆ ಎಷ್ಟಿಗೆ ಸೇರಿಸ್ಬೇಕಂದಿದ್ದು ಏಳುವರೆ ಪರ್ಸೆಂಟ್ ಮಾಡಬೇಕು ವಾಲ್ಮೀಕಿ ಹಿಂದುಳಿದ ಜನಾಂಗಕ್ಕೆ ಇವತ್ತು ತಳವಾರ ಇವು ನಮ್ಮ ಏನು ಅಂಬಿಗ ಇವರೆಲ್ಲಾರು ಎಷ್ಟಿಗೆ ಸೇರಿಸ್ಬೇಕಂತೇಳಿ ಯಾ ಬೊಮ್ಮಾಯಿ ಮಾತು ಅಲ್ಲಿ ಸಿಂದಗಿ ಮತ ಕ್ಷೇತ್ರದಾಗ ವಚನ ಕೊಟ್ಟರು ನಾವು ಸೇರಿಸ್ತೀನಿ ಅಂತೇಳಿ ಅಲ್ಲಿ ಹೋಗಿ ಅಲ್ಲಿ ಬೇರೆ ನಾಟಕ ಚಾಲು ಮಾಡಿದ್ರು ಅವಾಗ ನಾನೇ ಬೊಮ್ಮಾಯಿ ಕೇಳ್ದೇನೆ ಇಲ್ಲಾಂದ್ರೆ ಅದು ಸೇರಿಸ್ತಿದ್ದೇ ಇಲ್ಲ ಎಷ್ಟಿ ಹಂಗಾಗಿ ನಾನು ಒಂದಲ್ಲ ಒಂದು ಜಾತಿಗೆ ಸೀಮಿತ ಎಲ್ಲರಿಗೂ ಸಮಸ್ತ ಹಿಂದೂಗಳ ಪ್ರತಿನಿಧಿಯಾಗಿ ಕೆಲಸ ಮಾಡೀನಿ ಹಂದಿಗಳ ಬಗ್ಗೆ ನೀವು ಪ್ರಶ್ನೆಗೆ ಕೇಳಬೇಡ ಯಾರು ಬಿಜೆಪಿಯಲ್ಲಿ ನಾವ್ಯಾ ಕಲಾಕ್ ಹೋಗ್ರಿ ನೀವು ಅಂತೀರಿ ನೀವು ಮಾಧ್ಯಮದವ್ರು ಏನೇ ಅನ್ಕೋತಿಕೊಂಡ್ರಿ ನನ್ನ ಬಾಯಿಂದ ಹೇಳಿದ್ರೆ ನೀವು ಅನ್ಕಲಕ್ಕೆ ಹೋಗಿ ರಾಜ್ಯ ಪ್ರವಾಸ ಆರಂಭ ಆಗಿದೆ ಸರ್ ಇನ್ನು ಪ್ರತ್ಯೇಕವಾಗಿ ಹೀಗಂತರ ಇದು ರಾಜ್ಯ ಪ್ರವಾಸನೇ ಇಲ್ಲ ರೀ ಈ ಅಭಿಪ್ರಾಯ ತಗೊಳಕತಿ ನೀನು ಹುಬ್ಬಳ್ಳಾಗ ನೋಡ್ರಿ ಇಪ್ಪತ್ತೈದು ಸಾವಿರ ಜನ ಸೇರಿದ್ರು ನನ್ನ ನಾಯಕತ್ವ ಅಂದ್ರೆ ಇಡೀ ಸಭೆನೇ ಎಸ್ ಆತು ಅಲ್ಲಿ ಒಬ್ಬ ಶಿಸ್ತು ಸಮಿತಿ ಅಧ್ಯಕ್ಷ ಬಂದು ಕೂತಿದ್ದ ಆದಿದ್ದು ಆ ವಾತಾವರಣ ನೋಡೋದ ಆ ಶಿಸ್ತು ಸಮಿತಿ ಅಧ್ಯಕ್ಷ ಸರಿಯಾಗಿ ವರದಿ ಮಾಡಲಿ ಏನಿದೆ ಏನು ವಾಸ್ತವ ಏನೈತೆ ಕರ್ನಾಟಕದ ಹೇಳಿ ಒಂದು ಕುಟುಂಬದ ಹಿಂದೆ ಕರ್ನಾಟಕದಲ್ಲಿ ಬಿ ಜೆ ಪಿ ಅಥವಾ ಹಿಂದೂಗಳಿಲ್ಲ ಹಿಂದೂಗಳು ಮನಸ್ಸು ಮಾಡಿದ್ರೆ ಎಂಥ ಪಕ್ಷಗಳಿಗೆ ಮಾಡಿಕೊಡ್ತಾರೆ ಈ ರಾಜ್ಯದಲ್ಲಿ ಏನು ತಿಳ್ಕೊಂಡಾರ ಯಡಿಯೂರಪ್ಪನ ಫೋಟೋ ಅವನ ಮಗನ ಫೋಟೋ ಹಾಕ್ಕೊಂಡ್ರೆ ಕರ್ನಾಟಕದಲ್ಲಿ ಜನ ಊಟ ಹಾಕ್ತಾರೆ ಅದು ಹೋಯ್ತದ ಕಾಲ ಇವರು ಮಹಾಭ್ರಷ್ಟ್ರೆ ಲೂಟಿ ಮಾಡ್ಯಾರ ಅಷ್ಟು ನಾಯಕ ಇದ್ದವ ವಿದೇಶನಾಗ ಆಸ್ತಿ ಮಾಡ್ಯಾನ ಇನ್ನತನ ನಾನು ಹಾಕಿದ ಸವಾಲು ಕೂತ್ರೆ ಕೊಟ್ಟಿಲ್ಲ ನೀನು ಲಿಂಗಾಯ್ತಲ್ಲ ತಿಳೀನಿ ನಾ ಲಿಂಗಾಯ್ತದೇನೋ ಪ್ರೂಫ್ ಮಾಡ್ದೆ ಇಲ್ಲ ಕರೋನಾದಾಗ ಲೂಟಿ ಮಾಡಿ ಅಂತ ಹೇಳಿದೆ ಅದಕ್ಕೆ ಪ್ರೂಫ್ ಮಾಡ್ದೆ ಇಲ್ಲ ಡಿ ಕೆ ಶಿವಕುಮಾರು ನನ್ನ ಭಿಕ್ಷೆಯಿಂದ ನೀನು ಎಮ್ ಎಲ್ ಎ ಆಗಿ ನಂತ ಏ ನಾ ಆಗೆಲ್ಲೋ ನನ್ನ ಬಿ ಜೆ ಪಿ ತಾಕಾತ್ಮಕ ಆಗಿನಂತೆ ರಾಜೀನಾಮೆ ಕೊಟ್ಟು ಇನ್ನ ಅಂತ ಸವಾಲು ಹಾಕದ ಇಲ್ಲ ವಾಲ್ಮಿ ಇದೆ ನಮ್ಮ ಇದರಲ್ಲಿ ಮೂಡಾದಲ್ಲಿ ನಾನು ಪಾದಯಾತ್ರೆ ಮಾಡಿ ಮೈಸೂರು ಮುಟ್ಟುದ್ರೊಳಗಾಗಿ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡ್ತೀನಿ ಅದನ್ನು ಎಲ್ಲಿದೆ ರಾಜೀನಾಮೆ ಅದಕ್ಕೆ ಇವೆಲ್ಲ ಅಡ್ಜಸ್ಟ್ಮಗೇನಾ ಆಕ್ರೋಶ ಇತ್ತೇನೋ ಮೊದಲು ನೀ ಮಹಾ ಭ್ರಷ್ಟ್ರದಿ ಈ ಏನು ಬೈತಿ ನೀನು ಲೂಟಿ ಮಾಡಿದ್ದೇ ಇವತ್ತು ಯಾವ ಹೋರಾಟ ಸಕ್ಸಸ್ ಆಗ್ಯಾರ ವಿಜೇಂದ್ರನು ಜನಾಕ್ರೋಶ ಜನ ಜನಾಕ್ರೋಶ ಅಲ್ಲ ನಿಮ್ಮ ಕುರ್ಚಿ ಆಕ್ರೋಶ ಆಗಿದೆ ನಿಮ್ಮ ಅಪ್ಪ ಮಕ್ಕಳಿಗೆ ಹೀಗಾಗಿ ಕರ್ನಾಟಕದಲ್ಲಿ ಬಿ ಜೆ ಪಿ ಹಾಳು ಮಾಡ್ಲಕ್ಕತ್ತವ್ರ ಅವರು ಯತ್ನಾಳ್ ಬಹಳ ಜನ ತಮಗೆ ಸಪೋರ್ಟ್ ಮಾಡ್ತಾ ಇದಾರೆ ಸರ್ ನೋಡ್ರಿ ಈಗ ಎಲ್ಲಾನು ವಿಚಾರ ಮಾಡಬೇಕು ಒಮ್ಮೆ ನಾನು ನಿನ್ನೆ ತಗೋದಿಲ್ಲ ಜನರು ಭಾವನೆ ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರು ಹೇಳಕತ್ತಾರೆ ಈ ರಾಜ್ಯದಾಗ ಒಂದು ಹಿಂದೂ ಪರವಾಗಿ ಗಟ್ಟಿಯಾಗಿ ಮಾತಾಡುವಂಥ ಒಂದು ರಾಜಕೀಯ ಪಕ್ಷ ಬೇಕು ಅನ್ನೋಂಥದ್ದು ಬಹಳ ಜನರ ಕಡೆ ಚಾಮರಾಜನಗರದಿಂದ ಹಿಡಿದು ಬಿದರ್ ಅವರಿಗೆ ಕೂಗಿದೆ ಆರ್ಥಿಕವಾಗಿರೋ ಕೆಲವು ಮಂದಿ ಅನೌನ್ಸ್ ಮಾಡಕತ್ತಾರ ನಾವು ಎತ್ನಾಡ್ರು ಪಾರ್ಟಿ ಮಾಡಿದ್ರೆ ಇಪ್ಪತ್ತೈದು ಲಕ್ಷ ಕೊಡ್ತೀವಿ ಒಂದು ಲಕ್ಷ ಕೊಡ್ತೀವಿ ಐವತ್ತು ಸಾವಿರ ಕೊಡ್ತೀವಿ ನಾವು ನಾವು ಪ ಧರ್ಮದ ಸಲುವಾಗಿ ನಾವು ಇಡೀ ನಮ್ಮ ಜೀವನವನ್ನೇ ಏನನ್ನ ಧರ್ಮಕ್ಕೆ ನಾವು ಇವತ್ತು ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ ಹಿಂಗೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಬರ್ತಾಯಿದೆ ಆದರೆ ಅದ್ರ ಮುಂದಿನ ಒಂದು ದೊಡ್ಡ ಚಿಂತೆ ಏನಂದ್ರೆ ಹಿಂದೂ ಮತಗಳು ವಿಭಜನೆ ಆದರೆ ಮತ್ತು ಕಾಂಗ್ರೆಸ್ಸಿಗೆ ಅನುಕೂಲ ಆಗ್ತೈತೆ ಅನ್ನೋದು ಒಂದಿದೆ ಇದರ ಒಂದು ಲಾಭದಿಂದ ಮುಂದೆ ಒಂದು ದಿವಸ ಮಾಧ್ಯಮದವ್ರು ಏನು ಹೊಡಿತಾರೆ ಇದನ್ನು ಭವಿಷ್ಯ ಹೇಳ್ತೀನಿ ಕಾಂಗ್ರೆಸ್ ಕಡೆ ಎತ್ನಾಲ್ ರೊಕ್ಕ ತೊಗೊಂಡಾನೆ ತೊಗೊಂಡು ಪಾರ್ಟಿ ಕಟ್ಟ್ಯಾನೆ ಅಥವಾ ವಿಜೇಂದ್ರ ಹೇಳಿ ಒಂದು ಎರಡು ಮೂರು ಜನ ಹೊಡೆಸ್ತಾರೆ ಬಿಜೆಪಿ ನೋಡಿರಿ ನಾವು ಕಟ್ಟದವ್ರು ನಾವೇ ಇದ್ದೀವಿ ಯಾರು ಕಟ್ಟಾರ್ರೀ ಬಿಜೆಪಿ ಚಲೋ ಆದಿ ನಾರಾಯಣಸ್ವಾಮಿ ಕಟ್ಟಾರ ಆ ಪ್ರೀತಮ್ ಗೌಡ್ ಕಟ್ಟಾನ ಇಲ್ಲೋ ಬಂದ ನಿಮ್ದು ಇಲ್ಲದಾಗ ಪಿ ರಾಜೀವ್ ಅವ ಏನು ಮಹಾಭಾರತ ಓದ್ತಿದ್ದ ದಿನ ಈ ಮಹಾಭಾರತ ಬಿಟ್ಟು ವಿಜಯೇಂದ್ರ ಹೊರತ ಓದ್ಲಾಕತ್ತಾನೆ ಇಂಥ ಲೀಡ್ರುಗಳು ನಮ್ಗೆ ಹೇಳ್ತಾರೆ ಬಿ ಜೆ ಪಿ ಶಿಸ್ತಿನ ಪಕ್ಷ ಅಟಲ್ ಜವ್ರು ಕಟ್ಟಿದ್ರು ಯಾರು ಪಿ ರಾಜುವಿನಿಂದ ನಾವು ಭಾಷಣ ಕೇಳಬೇಕು ಬಿ ಜೆ ಪಿ ಅವ್ರಿಗೆ ಹಾಂ ಅವ ಬಂದು ಇಲ್ಲಿ ನಮ್ಮ ಕತ್ತಿ ಹೇಳ್ತಾನೆ ಬಿ ಜೆ ಪಿ ಯಾರು ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಮದನ್ ನಮ್ಮ ಇವರು

ಪಕ್ಷ ಅದು ಹೇಳೇ ಆ ಡೈಲಾಗ್ ಕಾಮನ್ ಐತಿ ದೇಶನಾಗ ಹೈಕಮಾಂಡ್ಗೆ ತಲೆ ಬಾಗಿದ್ದೇವೆ ಹೈಕಮಾಂಡ್ ಅಂತಿಮ ನಿರ್ಣಯ ಅಂತ ಎಲ್ಲರೂ ಹೇಳ್ತಾರೆ ಮತ್ ನಾಳೆ ಅವ್ರು ಟಿಕೆಟ್ ಕೊಡ್ಲಿಲ್ಲ ಬೇರೆ ಪಾರ್ಟಿಗೆ ಹೋಗ್ತಾರಲ್ವ ಎಷ್ಟು ಮತ್ತೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಟಿಕೆಟ್ ಯಾರಿಗೀಗ ಒಂದು ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರು ನಾವು ಇಲ್ಲಿ ಚುನಾವಣೆ ಮಾಡ್ತೀನಿ ಅಂತಾರೆ ಅವನಿಗೆ ಸ್ವಂತಕ್ಕೆ ಟಿಕೆಟ್ ಕೊಡ್ಲಿಕ್ಕಂದ್ರೆ ಇಂದು ಕಾಂಗ್ರೆಸ್ಗೆ ಸೇರ್ಪಡೆ ಇಂದು ಬಿಜೆಪಿಗೆ ಸೇರ್ಪಡೆ ಕುಮಾರಸ್ವಾಮಿಯವರ ಇಪ್ಪತ್ತು ತಿಂಗಳ ಸರ್ಕಾರದ ಅಭಿವೃದ್ಧಿ ಕಂಡು ಇವತ್ತು ನಾನು ಜೆ ಡಿ ಎಸ್ ಸೇರ್ಪಡೆ ಇದು ಎಲ್ಲ ಕಾಮನ್ ಎಸ್ ಏನಾದರೂ ವೀಕ್ ಆಗಿದೆ ಕರ್ನಾಟಕದಲ್ಲಿ ಅಂತ ಯಾಕಂದ್ರೆ ಯತ್ನಾಳ ಬೆನ್ನಿ ನಿಲ್ಲುವಂಥ ಆರ್ ಎಸ್ ಎಸ್ ಒಂದು ಕಡೆ ಆರ್ ಎಸ್ ಎಸ್ ಎಂದೂ ವೀಕ್ ಆಗೋದಲ್ರಿ ಹೌದು ಆರ್ ಎಸ್ ಎಸ್ ಅದು ಸಂಘ ತನ್ನ ಜವಾಬ್ದಾರಿನೇ ಮಾಡ್ತದೆ ಒಳ್ಳೆ ಸಂಸ್ಕಾರ ಕಲಿಸ್ತದೆ ಇವರು ಬಂದು ಹೊರಗೆ ಬಂದಿಲ್ಲ ಪುಟ್ರ ಆದ್ರೆ ಅವ್ರೇನು ಮಾಡ್ಬಾರ ಈಶ್ವರಪ್ಪ ಆಯ್ತು ನೆಕ್ಸ್ಟ್ನಾಳ್ ಇಬ್ರು ಏನಾದ್ರು ಆದ್ರೆ ಅವ್ರು ಹಾಕಲಾಯಿತು ಬಲವಂತವಾಗಿ ರೀ ನಮ್ಮ ಹೊರಗ್ ಹಾಕದವ್ರನ್ನ ಹೊರಗೆ ಅಂದ್ರೆ ನಾಳೆ ಹೋಗಿ ಹಾಗೆಲ್ಲ ಹಿಂದಕ್ಕೆ ಯಡಿಯೂರಪ್ಪನೂ ಉಚ್ಚಾಟನೆ ಆಗಿಲ್ರಿ ಅರೆ ಯಾರ್ಯಾರ ಕಾಲಕ್ಕೆ ಯಾರು ಉಚ್ಚಾಟನೆ ಆಗ್ಬೇಕು ಇಲ್ಲ ಅಂತ ಹೇಳಿ ಅವ್ನು ಡಿಕ್ಲೇರ್ ಮಾಡ್ರಿ ವಿಜಯ್ ಅಂದ್ರೆ ನಾನು ನಮ್ಮ ಅಪ್ಪ ನಮ್ಮ ಅಣ್ಣ ನನ್ನ ಅಕ್ಕ ತಂಗಿ ನನ್ನ ಹೆಂಡ್ತಿ ಮಕ್ಕಳ ಹೆಸರಲ್ಲೇ ಯಾವುದೇ ಬ್ಯಾಂಕ್ನಾಗ ಖಾತೆ ಇಲ್ಲ ವಿದೇಶದ್ದು ಎಲ್ಲೂ ಆಸ್ತಿ ಮಾಡಿಲ್ಲ ಸ್ವಿಸ್ ಬ್ಯಾಂಕ್ ಆದಿಯಾಗಿ ಆಗಿಲ್ಲ ಅಂತ ಹೇಳಿ ಅವ್ರು ಯಡಿಯೂರು ಸಿದ್ಧಲಿಂಗೇಶ್ವರ ಅವ್ರ ಮನಿ ದೇವ್ರು ಅದರಲ್ಲ ಅವ್ರಪ್ಪಕ್ಕೆ ಹೆಸರು ಇಟ್ಕೊಂಡು ಅಲ್ಲಿ ಅಪ್ಪ ಹತ್ತಾಳೆ ಅಲ್ಲಿ ಹೋಗಿ ಹಾನಿ ಮಾಡಿ ಹೇಳಿ ರಾಜ್ಯದ ಜನರಿಗೆ ನಾ ರೈತನ ಮಗ ರೈತಗೋ ಬಜೆಟ್ ಅಂತ ಹೇಳೋರು ವಿದೇಶನಾಗ ಯಾಕೆ ಆಸ್ತಿ ಮಾಡಿದ್ರಪ್ಪ ಮೂರು ತಿಂಗಳಿಗೊಮ್ಮೆ ದುಬೈ ಕೂಡಿ ಹೋಗ್ತಿರಲಿ ಅದು ಕೂಡಿ ಹೋಗ್ತಿರ ಅಪ್ಪ ಮಕ್ಕಳು ಅಲ್ಲಿ ಎದುಕೋಗ್ತಾರೆ ದುಬೈದಾಗ ಏನೇ ದುಬೈ ಒಮ್ಮೆ ನೋಡಿಬಿಟ್ರೆ ಕಳಿಸ್ರಿ ಅದೇನು ಆಗಲಿಲ್ಲ ಅದೇ ಬಿಲ್ಡಿಂಗೇ ನೋಡೋದು ಅದೇ ರೋಡೇ ನೋಡೋದು ಹಂಗೆ ಬಂದು ಏನಾದ್ರು ಕರ್ನಾಟಕ ಮಾಡೋರು ಇದ್ದೀರಾ ಇಲ್ಲ ಅದಕ್ಕೆ ನೀವು ವಿದೇಶದಾಗ ಆಸ್ತಿ ಮಾಡಿರಿ ನಮ್ಮ ನೈತಿಕತೆ ಇಲ್ಲ ಸಂದರ್ಭದಲ್ಲಿ ಸ್ವಾಮೀಜಿಗಳು ಕೂಡ ಬಹಳಷ್ಟು ಬರ್ತಾ ಇದೆ ಸ್ವಾಮೀಜಿಗಳು ನೋಡ್ರಿ ಇವತ್ತು ಒಬ್ಬ ಮಠಾಧೀಶರಾಗಿ ಸಮುದಾಯದ ಅಭಿವೃದ್ಧಿಗಾಗಿ ಕೆಲಸ ಮಾಡೋಕ್ಕಲ್ಲ ಅವ್ರದ್ದು ಏನೂ ಸ್ವಾರ್ಥ ಇಲ್ಲ ಅವ್ರು ಏನಾದರೂ ಸ್ವಾಮೀಜಿಗಳು ಹಣದ ಆಸೆಗೆ ಬಿದ್ದಿದ್ರೆ ಪಾದಯಾತ್ರೆ ಮಾಡೋ ಸಂದರ್ಭದಾಗೇ ಮೋಹನ್ ಲಿಂಬಿಕಾಯಿ ಒಂದು ಆಫರ್ ತೊಗೊಂಡಿದೆ ಯಡಿಯೂರಪ್ಪನ ಕಡೆಯಿಂದ ಹರಿಹರ ಪೀಠಕ್ಕೆ ಹೆಂಗೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿವಿ ನಿಮಗೂ ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ ಕಾಲು ಬ್ಯಾನೆ ಆಗ್ಲಾಕತ್ತವು ನನಗೆ ಮುಂದೆ ನಡೀದಾಗಲೈತಿ ಅಂತ ಹೇಳಿ ನೆಪ ಮಾಡಿ ನೀವು ವಾಪಸ್ ಬೆಂಗಳೂರು ಬಂದುಬಿಟ್ರಿ ಹದಿನೈದು ದಿವ್ಸದಾಗ ನಿಮ್ಮ ಮಟ್ಟದ ಅಕೌಂಟಿಗೆ ಎರಡುನೂರು ಕಡೆ ಹತ್ತು ಕೋಟಿ ರೂಪಾಯಿ ಹಾಕಿಸ್ತೀನಿ ಅವ್ರ ಅಪ್ಪದ್ರ ಅಲ್ಲೇ ಹರಿಹರ ಸ್ವಾಮಿ ಎಂಟು ಕೋಟಿ ರೂಪಾಯಿ ತೊಗೊತನಾ ಫೇಕ್ ಗ್ರಾಮ ಪಂಚಾಯತ್ ಒಳಗೆ ಫೇಕ್ ಬಿಲ್ಡಿಂಗ್ ಹೇಳಿ ಫೇಕ್ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಹತ್ತು ಕೋಟಿ ರೂಪಾಯಿ ವಿತ್ಡ್ರಾ ಮಾಡ್ಕೊಂಡಂತ ಯಾರು ಹರಿಹಾರದ ಲಾನಂದೇಶ್ವರ ಮಹಾಸ್ವಾಮಿ ತಿಳಿದ್ರೆ ಈ ಕುಡಲ ಸಂಗಮ ಸ್ವಾಮಿಗಳು ಸಮುದಾಯಕ್ಕಾಗಿ ಹೋರಾಟ ಮಾಡಕತ್ತಾರ ಯಾವುದೇ ಒಂದು ಸಮುದಾಯ ಇವತ್ತು ವಾಲ್ಮೀಕಿ ಸಮಾಜ ಸ್ವಾಮಿಗಳು ಅವರು ಎಷ್ಟೋ ದಿವಸ ಉಪಾಸಕೊತ್ರು ಅವ್ರ ಸಮುದಾಯದ ಒಂದು ತಮ್ಮ ಮಕ್ಕಳ ಭವಿಷ್ಯ ನೋಡಿದ್ರು ಇವತ್ತು ನಮ್ಮ ಯಾರು ಮಾದರ್ ಚೆನ್ನಯ್ಯ ಸ್ವಾಮಿಗಳು ಇಡೀ ಒಂದು ಮಾದಿಗ ದಂಡೋರ ಸಮಾಜದ ಭವಿಷ್ಯ ಒಳ್ಳೇದಾಗಲೇ ತ ಹೋರಾಟ ಮಾಡಿದ್ರು ನಮ್ಮ ಕನಕಪೀಠದ ಜಗದ್ಗುರುಗಳು ನೋಡಿ ಅವರ್ಯಾರ ಪೀಠದಿಂದ ಆ ಸಮುದಾಯ ಅನ್ನೇ ಆದಾಗ ಅವ್ರು ಪ್ರತಿಭಟನೆ ಮಾಡೋದು ಅದನ್ನು ಹಾಕಿ ಕೇಳೋದು ಪ್ರತಿಯೊಬ್ಬ ಸ್ವಾಮಿಗಳಿಗೆ ಇವತ್ತು ಅಧಿಕಾರ ಇದೆ ಬಟ್ ಅದು ಇಸರು ಎಷ್ಟೋ ಸಲ ವೀರಶೈವಲಿಂಗಾಯ್ತು ಓ ಬಿ ಸಿ ಕೊಡೋ ಥರ ಸಲ ಹೇಳಿದ್ರು ಈ ಯಡಿಯೂರಪ್ಪ ಮೋಸ ಮಾಡಿದ್ರ ಹಂಗೆ ಯಾವುದೇ ಮಠಾಧೀಶರು ಕೆಲವೊಂದು ಮಠಾಧೀಶರು ಇಡೀ ಹಿಂದೂ ಸಮಾಜದ ಇವತ್ತು ಪೇಜಾರ ಶ್ರೀಗಳದಾರ ಇಡೀ ಹಿಂದೂ ಸಮಾಜದ ಒಳ್ಳೆಯದನ್ನು ಬಯಸ್ತಾರೆ ದಲಿತರು ಯಾವಾಗ ಕ್ರಿಶ್ಚನ್ರು ಇದಕ್ಕೆ ಧರ್ಮಕ್ಕೆ ಸೇರಿದಾಗ ತಮಿಳ್ನಾಡಿಗೆ ಹೋಗಿ ವಾಪಸ್ ಮತ್ತೆ ಗರ್ ವಾಪಸ್ಸಿ ಮಾಡ್ದವ್ರು ಆಯಾ ಸಂತರು ಆಯಾ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಕೆಲವೊಂದು ಸ್ವಾಮಿಗಳು ನಕಲಿ ಸ್ವಾಮಿಗಳು ಇರ್ತಾರೆ ಕಮ್ಯುನಿಸ್ಟ್ ಮೈಂಡೆಡ್ ನಕಲಿ ಸ್ವಾಮಿಗಳದಾರ ಈ ನಮ್ಮಲ್ಲಿ ಹೆಂಗಂದ್ರೆ ಇಸ್ಲಾಮಕ್ಕೆ ಲಿಂಗಾಯತ ಧರ್ಮಕ್ಕೆ ಹೋಲಿಸ್ತಾರೆ ಇಸ್ಲಾಮ್ ಸಿದ್ಧಾಂತನೇ ಬೇರೆ ಲಿಂಗಾಯತರ ಸಿದ್ಧಾಂತ ಬೇರೆ ಲಿಂಗಾಯತರೊಳಗೆ ಅಕ್ಕನ ಮಗಳ ಆಗ್ತಾರೆ ಸ್ವತಃ ಮಗಳನ್ನ ಆಗೋದಿಲ್ಲ ಇಸ್ಲಾಮದಾಗ ಸ್ವಂತ ಮಗಳನ್ನ ಆಗ್ತಾರೆ ಸ್ವಂತ ಮಗಳಾಗಂದ್ರೆ ಅವನು ಹೆಂಡ್ತಿನೇ ಮಗ ಹಾಕ್ತಾನೆ ಈ ಉದಾಹರಣೆ ನಡೀತವಾದಿ ನಮ್ಮ ಧರ್ಮದಾಗ ನಡೀತಾನ ನಮ್ಮಲ್ಲಿ ಲಿಂಗಾಯತರೊಳಗೆ ಗೋ ಹತ್ಯೆ ಮಾಡ್ತೀವಿ ನಾವು ನಾವೆಲ್ಲರ ವಿಭೂತಿ ಹಚ್ಚುವುದು ಗೋವಿನ ಸಗಣಿ ದಿಂದೆ ಎಲ್ಲರೂ ಮನೆಯಾಗೂ ಈಶ್ವರನೇ ಅದಾನ ಅದಾನ ಇವತ್ತು ದೇವರು ಎಲ್ಲ ಒಂದೇ ಅದಾರ ಇವ್ರು ಏನು ಮಾಡ್ಲಾಕತ್ತಾರ ಮಠಾಧೀಶರನ್ನ ಟಾರ್ಗೆಟ್ ಮಾಡೋದು ಯಾಕಂದ್ರೆ ಇಟ್ಟು ದಿವಸ ಉಪಯೋಗ ಮಾಡ್ಕೊಂಡಾರ ಈಗ ನೀವು ಹೇಳಿದ್ರಲ್ಲ ದಿಲ್ಲಿಗೆಟ್ಟು ಮಂದಿ ಕೂಡಲ ಸಂಗಮ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ಯಾರ ಒಂದರೆ ಯತ್ನಾಳ್ತು ಕರ್ಕೊಂಡು ಹೋಗ್ಯಾರ ನಾನು ಪ್ರೂಫ್ ಕೊಡ್ರೆ ಅಮಿತ್ ಶಾವ್ರ ಬಳಿ ಹೋದ್ರೂ ನಾನು ಅಂತ ಹೇಳಿ ನನ್ನ ಹೆಸರು ಹೇಳಬೇಡ್ರಿ ಹೋಗ್ರಿ ಸಮಾಜ ನೀವೇ ಬಿಡ್ಲಿಕ್ಕೆ ಹೋಗ್ರಿ ಎತ್ನಾಳು ಮುಖ್ಯಮಂತ್ರಿ ಮಾಡ್ರಿ ಹದ್ನಾಲ್ ಮಂತ್ರಿ ಮಾಡಿರಿ ಹತ್ನಾಳೆ ನಾನೇ ಬೇಡಲ್ಲ ಮಂತ್ರಿ ನೀವು ತಲೆ ಅಂತ ಹೇಳೀನಿ ಅದಕ್ಕೆ ಕೂಡಲ ಸಂಗಮ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡೋದು ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ ಇವರೆಲ್ಲ ಕಳ್ರದಾರೆ ಇವರೆಲ್ಲ ಅವ್ರು ಉಪಯೋಗ ತೊಗೊಂಡ್ರದಾರ ಪಾಪದೇವ ವಿನಯ್ ಕುಲ್ಕೊಂಡು ಮಾತಾಡ್ದೆ ನಿನ್ನೂ ಅವ್ರಿಗೆ ಏನಾರೀ ಈ ಲಕ್ಷ್ಮೀ ಹಬ್ಬದ ಹೇಳ್ತಾರೆ ಹಂಗೆ ಯತ್ನಾಳ್ ಒಬ್ಬರೇ ನಾಯಕರು ಏನತ್ತೆ ಮಾಡಿಸೋ ಆ ಟು ಎ ನೀನೇ ನಾಯಕ ಆಗು ನಿನಗೆ ಬಂದು ಹಾರ ಹಾಕ್ತೀವೇ ನಮಗೆ ನಿರಾಣ ಹೇಳಿದ್ರಲ್ಲ ತಲಿ ಬಂಗಾರ ಹಾಕ್ತಾನೆ ಹೇಳಿದ್ರಲ್ಲ ನಿಮ್ಮ ಪ್ರಯಾಣವಾದಾಗ ಹೇಳಿದ್ರಲ್ಲ ರೀ ನಾ ಎರಡು ಕೆ ಜಿ ಹಾಕೋ ಐದು ಕೆ ಜಿ ಹಾಕೊಳತ್ ಮಾಡಿಸಿದ್ರೆ ನಾ ಲಕ್ಷ್ಮೀ ಹಬ್ಬಾಳ್ಕರ್ ಅವ್ರಿಗೆ ಕೇಳ್ತೀನಿ ಇಡೀ ಪಂಚಮಸಾಲಿ ಸಮುದಾಯದಿಂದ ನಿಮ್ಗೆ ಐದು ಕಿಲೋ ಬಂಗಾರ ನಾನೇ ಹಾಕಿಸ್ತೀನಿ ನಾನು ಜವಾಬ್ದಾರಿ ಟು ಎ ಕೊಡಿಸ್ತೀರಿ ಮತ್ತು ಕೊಡಲ್ ಸಂಗಮ ಸಾಮ್ಗಳ ಹೋರಾಟದಿಂದ ಬರೀ ಪಂಚಮಸಾಲಿಯರಿಗೆ ಅನುಕೂಲ ಆಗಿಲ್ಲ ಐದು ಇದ್ದಿದ್ದು ಏಳು ಮಾಡಿ ತ್ರೀ ಬಿ ಇದ್ದಿದ್ದು ಟೂ ಡಿ ಮಾಡಿ ನಮ್ಗೆ ಕೊಟ್ಟಾರ ಅದ್ರೊಳಗೆ ಜೈನ್ರದಾರ ಮರಾಠ್ರದಾರ ಕುರುಬು ಜನಾಂಗದ ಯಾವುದೋ ಕೆಲವೊಂದು ಕಮ್ಯುನಿಟಿ ಬಿಟ್ಟು ಇದು ಅವು ಸೇರಿ ಅವು ಅಲ್ಲಿಂದ ಕ್ರಿಶ್ಚಿಯನ್ರದಾರ ವೈಷ್ಣವತ್ತೊಂದು ಯಾವುದೋ ಜಾತಿ ಅದು ಅಂದರೆ ಇಷ್ಟು ಎಲ್ಲ ಜಾತಿಗಳು ಕೂಡಿ ಕೊಟ್ಟಾರ ಬರೀ ಪಂಚಮ ಅದು ಮತ್ತು ವೀರ್ಸವಿ ಲಿಂಗಾಯತ್ರಿ ಎಲ್ಲರದ ಆದಿಪಣಗಿರದ ಕೂಡೊಕ್ಕಲಿಗಾರದಾರ ಲಿಂಗಾಯತ್ ರೆಡ್ಡಿ ಅಂದ್ರೆ

ಏನ ಏನೇನು ಬದಲಾವಣೆ ಆಗ್ತವೋ ಏನೇನು ಗೊತ್ತಿಲ್ಲ ಹಾಂ ಇಲ್ಲ ಪಕ್ಷ ಮೆದುಳು ಯಾರ ಬಳಿ ಆಯ್ತು ಗೊತ್ತಿಲ್ಲ ಹೃದಯ ಯಾರ ಬಲಿ ಆಯ್ತು ಗೊತ್ತಿಲ್ಲ ನಾನು ಹಿಂಗೆ ಅತಿ ನೋಡಿದ್ವಿ ಇನ್ನೊಂದು ಸ್ವಲ್ಪ ಆಯ್ಬಿಟ್ಟರೆ ಇನ್ನೂ ಭಾಳ ಮುಂದಕ್ಕೆ ಹೋಗ್ತೇನೆ ಅಷ್ಟಕ್ಕೆ ಅವ್ರದ್ದು ತಮ್ಮ ಇರಲಿ ಲಕ್ಷ್ಮಿ ಹಬ್ಬಾಳ್ಕರ್ ಅವರು ಸಮಾಜ ಹೆಸರು ಹೇಳಿ ಒಂದು ವೇಳೆ ಮೀಸಲಾತಿ ಸಿಗದಿದ್ರೆ ನಾನು ರಾಜೀನಾಮೆ ಬೀಸಾ ಹಾಕ್ತೀನಿ ಏನು ಭಾಷಣ ಮಾಡಿದ್ರಲ್ಲ ಇವತ್ತು ನಮ್ಮ ಲಿಂಗಾಯಿತರು ಎಲ್ಲ ಹೊಡೆಸಿದ್ರಲ್ಲ ಮುಂದ ಯಾಕೆ ಸಿದ್ದರಾಮಯ್ಯನವ್ರು ಕೇಳಲಿಲ್ಲ ಇವತ್ತು ರಾಷ್ಟ್ರೀಯ ಮಾನವ ಹಕ್ಕು ಇವತ್ತು ಹೈಕೋರ್ಟಿಗೆ ಹೋಗಿ ಕೂಡಲೇ ಸಂಗಮ ಸ್ವಾಮಿಗಳು ಇವತ್ತು ತನಿಖೆಗೆ ಆದೇಶ ಆಯಿತು ಜುಡಿಷರಿ ಎನ್ಕ್ವೈರಿ ಆಗಬೇಕು ಮೂರು ತಿಂಗಳದಾಗ ರಿಪೋರ್ಟ್ ಕೊಡಬೇಕು ಯಾರ್ಯಾರು ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡ್ಯಾರ ಆ ಮೊದಲ ಎ ಡಿ ಜಿ ಪಿ ಜೈಲಿಗೆ ಹೋಗ್ಬೇಕು ನಾವು ಯಾವ ಅದಲ್ಲ ಹಿತೇಶ್ ನಾನು ಹಿತೇಂದ್ರ ಅವ ಅಲ್ಲೊಬ್ಬ ಇನ್ನೊಮ್ಮೆ ಲೋಫರ್ ಅವ ಬಾಯಿ ಓದು ನಮ್ಮ ಸಮಾಜಕ್ಕೆ ಹೊಡೆದಲ್ಲವ ಗಡೇಕ ಬಡೇಕರ ಅವ್ನು ಪಿ ಎಸ್ ಐ ಪಿ ಎಸ್ ಐ ಸಿ ಪಿ ಆ ಅವ್ನಿಗೆ ಹತ್ತು ಸಾವಿರ ರೂಪಾಯಿ ಬೊಮ್ಮಾನಿ ಕೊಟ್ಟನು ಹಿತೇಂದ್ರ ಮನೆ ವಿಧಾನಸಭದಾಗ ಹೇಳಿನಿ ಇಂಥ ಯೋಗ್ಯರೆಲ್ಲ ಡಿ ಜಿ ಪಿ ಅವ್ನು ಮುಂದೆನೋ ಬೆಂಗ್ಳೂರು ಕಮಿಷನರ್ ಮಾಡ್ತೀನಿ ಮಾತು ಕೊಟ್ಟಿದ್ರೆ ಕಾಣಿಸ್ತತಿ ಇನ್ನೊಮ್ಮ ಬಿ ಜೆ ಪಿ ಹಂಗೆ ಅದ ಇವ್ರ ಬಳಿ ಇಂಟಿದ್ದವರೆಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ಹೋಗ್ಯಾರ ಅಂದ್ರೆ ಇವ್ರದೆಲ್ಲ ಹೋಗಿ ಹೇಳಿಬಿಟ್ಟಾಗ ಸಿದ್ರಾಮ ಇಂಥ ಪೊಲೀಸ್ ಅಧಿಕಾರಿಗಳು ಇಟ್ಕೊಂಡಾರು ಆ ಹಿತೇಂದ್ರ ಮನುಷ್ಯತ್ವನೇ ಇಲ್ಲ ಅವನಿಗೆ ಹೇಳಿದ್ದು ನಾ ವಿಧಾನಸೌಧದಾಗೆ ಚಾಲೆಂಜ್ ಮಾಡಿ ನೋಡಿ ಎಲ್ಲಿ ಹೋಗುದಿಲ್ಲಪ್ಪ ತಾಯಿ ನಾನು ಕಾಣ ಮುಂದೆ ನೀನು ನಾ ಯಾರು ಪೊಲೀಸ್ ಆಫೀಸರ್ ಸಾಪ್ ಕೊಟ್ಟಿದ್ದೆ ನೋಡು ಹಂಗೆ ಇಲ್ಲೊಬ್ಬ ಮೆಟುಗೋಟು ಮಟ್ಟದ್ದು ಬಂದಿದ್ದಿಲ್ಲ ಇಲ್ಲಿ ಡಿ ಎಸ್ ಪಿ ಆಗಿದ್ದ ನಾನು ಬಿಜಾಪುರ ಸಿಕ್ಕಂಗೆ ನೋಡಿದಿದ್ದವ್ ಅವನು ಹೇಳಿದ್ದೆ ನೀನು ಒಂದು ದಿವಸ ನಾನು ಮಂತ್ರಿಯಾಗಿ ನೀನು ನಮ್ಮ ಮುಂದೆ ಬಂದು ಚಲು ಉಟ್ಕೊಳ್ತು ಆ ನಾ ನಡುಮನೆ ಅಂತ ಇದ್ದ ಎಸ್ ಪಿ ಅವನೇ ಹಿಂಗೆ ಹಾರಾಟಿದ್ದ ನಾರಾಯಣ ನಡುಮನೆ ಇವರು ಇರಬೇಕು ಒಬ್ಬ ಪಾರ್ಟಿ ಏಜೆಂಟರ ಕೆಲಸ ಮಾಡ್ಬೇಕು ಆ ಗಡೇಕರು ಇಷ್ಟು ಹೊಡೆದ್ರೆ ನಮ್ಮ ಸಮಾಜದವ್ರಿಗೆ ಅದಕ್ಕೆ ಹತ್ತು ಸಾವಿರ ಬಹುಮಾನ ಕೊಡ್ತಾನೇ ಅಂದ್ರೆ ಎಷ್ಟು ಇವ್ರಿಗೆ ಧಂಕಾರ ಎಷ್ಟು ಅಂದರೆ ಸಿದ್ದರಾಮಯ್ಯನೇ ಕವಿತನೇ ಇರ್ತಾನೆ ಅಲ್ಲ ಇದನ್ನು